ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿ ಶ್ರೀರಾಮಚರಿತ ಮಾನಸದ ಅಯೋಧ್ಯ ಕಾಂಡಕ್ಕೆ ಸ್ವಾಗತ. ರಾಮ ಲಕ್ಷ್ಮಣ ಸೀತೆಯರು ಸುಮಂತ್ರನ ರಥದಲ್ಲಿ ಕುಳಿತು ಗಂಗಾ ನದಿಯ ತೀರಕ್ಕೆ ಬಂದಿರುವರು. ಅಲ್ಲಿನ ಶೃಂಗವೇರಪುರದ ದೊರೆಯಾದ ಗುಹನು ಶ್ರೀರಾಮನ ಆತಿಥ್ಯವನ್ನು ಮಾಡುತ್ತಾ ಆತನನ್ನು ಶೃಂಗವೇರಪುರಕ್ಕೆ ಆಹ್ವಾನಿಸಿದರು. ತಂದೆಗೆ ಕೊಟ್ಟ ಮಾತಿನಂತೆ ಶ್ರೀರಾಮನು ವನವಾಸದ ಅವಧಿಯಲ್ಲಿ ಪುರಪ್ರವೇಶ ಮಾಡುವುದಿಲ್ಲವೆಂದು ಹೇಳಿ ಗಂಗಾ ನದಿಯ ತೀರದಲ್ಲಿದ್ದ ಅಶೋಕ ವೃಕ್ಷದ ಕೆಳಗೆ ವಿರಮಿಸುತ್ತಿರುವನು. ಶ್ರೀರಾಮನು ನಿದ್ರಿಸಿರುವುದನ್ನು ಕಂಡು ಲಕ್ಷ್ಮಣನು ಎದ್ದು ಮಂತ್ರಿ ಸುಮಂತ್ರನಿಗೆ ಮಲಗಲು ಹೇಳಿ ಅವನು ಧನುರ್ಬಾಣಗಳನ್ನು ಧರಿಸಿ ತುಸು ದೂರ ಹೋಗಿ ವೀರಾಸನದಲ್ಲಿ ಕುಳಿತು ಕಾವಲು ಕಾಯತೊಡಗಿದನು. ಗುಹನು ತನ್ನ ವಿಶ್ವಾಸಪಾತ್ರರಾದ ಪಹರೆಯವರನ್ನು ಕರೆದು ಅಲ್ಲಲ್ಲಿ ನೇಮಿಸಿದನು. ತಾನು ಸ್ವತಃ ಸೊಂಟಕ್ಕೆ ಬತ್ತಳಿಕೆ ಕಟ್ಟಿಕೊಂಡು ಬಿಲ್ಲಿಗೆ ಹೆದೆಯೇರಿಸಿ ಲಕ್ಷ್ಮಣನ ಬಳಿಗೆ ಬಂದು ಕುಳಿತನು. ಪ್ರಭುವು ನೆಲದ ಮೇಲೆ ಮಲಗಿ ನಿದ್ರಿಸುತ್ತಿರುವುದನ್ನು ಕಂಡು ನಿಷಾದ ರಾಜನಿಗೆ ಹೆಚ್ಚಾದ ವಿಷಾದವಾಯಿತು. ಅವನ ಮೈ ಹೊಂಪುಳಿಗೊಂಡಿತು. ಕಣ್ಣಿನಿಂದ ಪ್ರೇಮಾಶ್ರುಗಳು ಕೋಡಿಯಾಗಿ ಹರಿದವು. ಅವನು ಪ್ರೇಮ ಗದ್ಗದಿತನಾಗಿ ಲಕ್ಷ್ಮಣನ ಬಳಿ ಹೇಳುತ್ತಾನೆ, ದಶರಥ ಮಹಾರಾಜರ ಅರಮನೆ ಇಂದ್ರನ ಭವನವನ್ನು ಏಳಿಸುವಂತಹದು. ಅದರಲ್ಲಿ ಮಣಿಮಯ ಮಹಡಿಗಳಿವೆ. ಅವುಗಳನ್ನು ಸ್ವತಃ ಕಾಮದೇವನೇ ನಿರ್ಮಿಸಿರುವನೋ ಎಂಬಂತೆ ಕಂಗೊಳಿಸುತ್ತವೆ. ಆ ಅರಮನೆಯ ಪವಿತ್ರವೂ ವಿಲಕ್ಷಣವೂ ಆದ ಸಮಸ್ತ ಭೋಗ ಸಾಮಗ್ರಿಗಳಿಂದ ಪೂರ್ಣವಾಗಿದೆ. ಕುಸುಮಗಳ ಪರಿಮಳದಿಂದ ಗಮಗಮಿಸುವಂತಹುದು. ಅಲ್ಲಿ ಚೆಲುವಾದ ಮಂಚಗಳಿವೆ, ಮಣಿದೀಪಗಳಿವೆ, ಎಲ್ಲ ವಿಧವಾದ ಸುಖ ಸೌಲಭ್ಯಗಳಿವೆ. ಮಂಚದ ಮೇಲೆ ಮೆತ್ತನೆಯ ಹಾಸಿಗೆ ಇದ್ದು ಹಾಸಿ ಹೊದೆಯಲು ಹಾಲಿನ ನೊರೆಯಂತಹ ಉಜ್ವಲವೂ ಕೋಮಲವೂ ಸುಂದರವೂ ಆದ ಅನೇಕ ವಸ್ತ್ರಗಳು ದಿಂಬುಗಳು ಇವೆ. ಅಂತಹ ದಿವ್ಯಮಯವಾದ ದಿವ್ಯವಾದ ಮಂಚದಲ್ಲಿ ಸೀತಾರಾಮರು ಇರುಳು ಕಳೆಯುತ್ತಿದ್ದರು. ಅವರು ತಮ್ಮ ಶೋಭೆಯಿಂದ ರತಿ ಮನ್ಮಥರ ಗರ್ವವನ್ನು ಹರಣ ಮಾಡುತ್ತಿದ್ದರು. ಅಂತಹ ಸೀತಾರಾಮರು ಇಂದು ಈ ಹುಲ್ಲು ಎಲೆಗಳ ಹಾಸಿಗೆಯ ಮೇಲೆ ವಸ್ತ್ರಗಳಿಲ್ಲದೆ ಮಲಗಿದ್ದಾರಲ್ಲ, ಅಯ್ಯೋ, ಇವರ ಸ್ಥಿತಿಯನ್ನು ನೋಡಲಾಗುವುದಿಲ್ಲ. ತಂದೆ ತಾಯಿ ಕುಟುಂಬ ಪರಿವಾರದವರು ಪುರಜನರು ಪ್ರಿಯಜನರು ಸುಶೀಲರಾದ ದಾಸ ದಾಸಿಯರು ಇವರೆಲ್ಲ ಇವರನ್ನು ತಮ್ಮ ಪ್ರಾಣಕ್ಕಿಂತಲೂ ಮಿಗಿಲಾಗಿ ಕಂಡು ಸೇವೆ ಸಲ್ಲಿಸುತ್ತಿದ್ದರು. ಅಂತಹ ಪ್ರಭು ರಾಮಚಂದ್ರನು ಇಂದು ನೆಲದ ಮೇಲೆ ಮಲಗಿದ್ದಾನೆ.
ಜಗದ್ವಿಖ್ಯಾತ ಪ್ರಭಾವವುಳ್ಳ ಜನಕ ಮಹಾರಾಜನ ಮಗಳು, ಸುರೇಶ ಸಖನಾದ ದಶರಥನಿಗೆ ಸೊಸೆಯು, ಪುರುಷೋತ್ತಮನಾದ ಶ್ರೀರಾಮಚಂದ್ರನಿಗೆ ಪತ್ನಿಯೂ ಆಗಿರುವ ಸೀತಾದೇವಿಯು ಇಂದು ನೆಲದ ಮೇಲೆ ಮಲಗಿರುವಳು. ವಿಧಾತನು ಯಾರಿಗೆ ತಾನೇ ಪ್ರತಿಕೂಲನಾಗುವುದಿಲ್ಲ. ಸೀತಾರಾಮರು ಕಾಡಿನಲ್ಲಿರಲು ಅರ್ಹರೇ? ದೈವದ ಮುಂದೆ ಯಾರದು ಏನೂ ನಡೆಯುವುದಿಲ್ಲ ಎಂದು ಜನ ಹೇಳುವುದು ಸತ್ಯವಾಗಿದೆ. ಕೈಕಯ ರಾಜನ ಕುಮಾರಿ ಕೈಕೇಯಿಯು ತುಂಬಾ ಕುಟಿಲ ಕೆಲಸ ಮಾಡಿದಳು. ಆಕೆ ಸೀತಾರಾಮರಿಗೆ ಸುಖ ಪಡುವ ಕಾಲದಲ್ಲಿ ಕಷ್ಟ ಕೊಟ್ಟಳಲ್ಲ. ಅವಳು ಸೂರ್ಯವಂಶವೆಂಬ ಮರಕ್ಕೆ ಕೊಡಲಿಯಾದಳು. ಆ ಕುಮತಿಯು ಇಡೀ ಜಗತ್ತನ್ನೇ ಅಳಲಿನ ಕಡಲಿಗೆ ನೂಕಿದಳು. ಸೀತಾರಾಮರು ನೆಲದ ಮೇಲೆ ಮಲಗಿರುವುದನ್ನು ಕಂಡು ಗುಹನಿಗೆ ಅತೀವ ವಿಷಾದ ಉಂಟಾಯಿತು. ಆಗ ಲಕ್ಷ್ಮಣನು ಜ್ಞಾನ, ವೈರಾಗ್ಯ ಹಾಗೂ ಭಕ್ತಿ ರಸದಿಂದ ಆರ್ದ್ರವಾದ ಮಾತುಗಳನ್ನು ಆಡಿದನು. ಸೋದರ, ಯಾರು ಯಾರಿಗೂ ಸುಖ ದುಃಖಗಳನ್ನು ಕೊಡಲಾರರು. ಎಲ್ಲರೂ ತಮ್ಮ ತಮ್ಮ ಕರ್ಮದ ಫಲವನ್ನೇ ಅನುಭವಿಸುತ್ತಾರೆ. ಸಂಯೋಗ ವಿಯೋಗಗಳು, ಒಳ್ಳೆಯ ಕೆಟ್ಟ ಭೋಗಗಳು, ಶತ್ರು ಮಿತ್ರ ಉದಾಸೀನ ಇವರೆಲ್ಲರೂ ಭ್ರಾಂತಿಯ ಬಲೆಗಳು. ಇವೆಲ್ಲವೂ ಭ್ರಾಂತಿಯ ಬಲೆಗಳು. ಜನನ ಮರಣ, ಸಂಪತ್ತು ವಿಪತ್ತು, ಕರ್ಮ ಕಾಲ, ಭೂಮಿ ಮನೆ, ಧನ, ಊರು, ಪರಿವಾರ, ಸ್ವರ್ಗ ನರಕ ಮೊದಲಾದ ನೋಡಲು ಕೇಳಲು ವಿಚಾರ ಮಾಡಲು ಬರುವ ಎಲ್ಲ ಸಾಂಸಾರಿಕ ವ್ಯವಹಾರಗಳ ಮೂಲ ಜ್ಞಾ ಅಜ್ಞಾನವೇ ಆಗಿದೆ. ನಿಜವಾಗಿ ಇವಾವುದು ಸತ್ಯವಾದವುಗಳಲ್ಲ. ಕನಸಿನಲ್ಲಿ ರಾಜನು ತಿರುಕನಾದರೆ, ಇಲ್ಲವೇ ತಿರುಕನು ಇಂದ್ರನಾದರೆ, ಸ್ವಪ್ನ ಕಳೆದು ಎಚ್ಚರವಾದಾಗ ಲಾಭ ನಷ್ಟಗಳು ಯಾವುದೂ ಇರದಂತೆ ಈ ದೃಶ್ಯ ಪ್ರಪಂಚದ ಸತ್ಯತೆಯನ್ನು ಅರಿಯಬೇಕು. ಹೀಗೆ ಆಲೋಚಿಸಿ ನಾವು ಯಾರ ಮೇಲಾದರೂ ಕೋಪಿಸಿಕೊಳ್ಳುವುದಾಗಲಿ ದೋಷಾರೋಪಣೆ ಮಾಡುವುದಾಗಲಿ ಕೂಡದು. ಎಲ್ಲರೂ ಮೋಹ ನಿಶೆಯಲ್ಲಿ ಮಲಗಿ ನಿದ್ರಿಸುವವರೇ. ಮಲಗಿರುವಾಗ ಅವರಿಗೆ ಅನೇಕ ವಿಧವಾದ ಸ್ವಪ್ನಗಳು ಬೀಳುತ್ತವೆ. ಈ ಜಗತ್ತೆಂಬ ರಾತ್ರಿಯಲ್ಲಿ ಪರಮಾರ್ಥಿಗಳಾದ ಪ್ರಪಂಚ ವಿಯೋಗಿಗಳಾದ ಯೋಗಿಗಳು ಎಚ್ಚರವಾಗಿರುತ್ತಾರೆ. ಎಲ್ಲ ವಿಧವಾದ ಭೋಗ ವಿಲಾಸಗಳಲ್ಲಿ ಜಿಹಾಸೆಯುಂಟಾದಾಗ ಜೀವಿಯು ಎಚ್ಚೆತ್ತಿರುವುದು ಎಂದು ತಿಳಿಯಬೇಕು. ವಿವೇಕ ಉಂಟಾದಾಗ ಮೋಹರೂಪಿಯಾದ ಭ್ರಮೆಯು ದೂರವಾಗುತ್ತದೆ.
ಈ ಪ್ರಕಾರ ಅಜ್ಞಾನ ನಾಶವಾದ ಬಳಿಕ ಶ್ರೀ ರಘುನಾಥನ ಚರಣಗಳಲ್ಲಿ ಪ್ರೇಮ ಉಂಟಾಗುತ್ತದೆ. ಮಿತ್ರನೇ, ಮನ ವಚನ ಕರ್ಮಗಳಲ್ಲಿ ಶ್ರೀರಾಮನ ಪಾದಗಳಲ್ಲಿ ಪ್ರೇಮ ಉಂಟಾಗುವುದೇ ಪರಮ ಪುರುಷಾರ್ಥವಾಗಿದೆ. ಶ್ರೀರಾಮನು ಪರಮಾರ್ಥ ಸ್ವರೂಪಿಯಾದ ಪರಬ್ರಹ್ಮನು. ಅವನು ಅನಿರ್ದೇಶ್ಯ ಸ್ವರೂಪನು, ಅಗೋಚರನು, ಆದ್ಯಂತರಹಿತನು, ಉಪಮಾರಹಿತನು, ಅವಿಕಾರಿಯು, ಭೇದ ಶೂನ್ಯನು, ವೇದಗಳು ನೇತಿ ನೇತಿ ಎಂದು ನಿರ್ದೇಶಿಸುವವನು ಆಗಿರುವನು. ಅಂತಹ ಕೃಪಾಳುವಾದ ಶ್ರೀರಾಮನು ಭಕ್ತರು, ಭೂಮಿ, ಗೋವು, ಬ್ರಾಹ್ಮಣ, ದೇವತೆಗಳು ಇವರೆಲ್ಲರ ಹಿತಕ್ಕಾಗಿ ನರ ಶರೀರವನ್ನು ಧರಿಸಿ ಲೀಲೆಗಳನ್ನು ಮಾಡುತ್ತಿದ್ದಾನೆ. ಅವುಗಳ ಶ್ರವಣದಿಂದಲೇ ಭವಬಂಧನಗಳಿಂದ ನಾವು ಬಿಡುಗಡೆ ಹೊಂದುತ್ತೇವೆ. ಲಕ್ಷ್ಮಣನು ಹೇಳುತ್ತಾನೆ, ಮಿತ್ರನೇ, ಇದನ್ನು ಗ್ರಹಿಸಿ ಮೋಹವನ್ನು ತೊರೆದು ಶ್ರೀರಾಮನ ಚರಣಗಳಲ್ಲಿ ಅನುರಕ್ತನಾಗು. ಈ ಪ್ರಕಾರ ಶ್ರೀರಾಮಚಂದ್ರನ ಗುಣಗಳನ್ನು ಹೇಳುತ್ತಿರುವಂತೆಯೇ ಬೆಳಕಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.